ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಈ ಹಿಂದೆ ರಾಹುಲ್ ಗಾಂಧಿ ಮತ್ತು ಅವರ ಮಿತ್ರ ಮಂಡಳಿಯವರ ಹವಾ ಹೆಂಗಿತ್ತಪ್ಪ ಅಂದ್ರೆ, ಪವನ್ ಖೇರಾ ಮತ್ತು ತೀಸ್ತಾ ಸೀತಲ್ವಾಡ್ ಅವರ ಕೇಸ್ನಲ್ಲಿ ರಜಾ ದಿನ ಇದ್ರು ಮಧ್ಯರಾತ್ರಿ ಹೊತ್ತು ಗೊತ್ತು ಅಂದೆ ಸುಪ್ರೀಂ ಕೋರ್ಟ್ ನ ಬಾಗಿಲು ತೆಗೆಸಿ ಜಾಮೀನು ಕೊಡಿಸ್ತಾ ಇದ್ರು. ಅರ್ಜೆಂಟ್ ಹಿಯರಿಂಗ್ ಅನ್ನೋ ಹೆಸರಿನಲ್ಲಿ ಯಾರಿಗೆ ಬೇಕಾದ್ರೂ ಎಂತಹ ಅಪರಾಧ ಮಾಡಿರೋರಿಗಾದ್ರೂ ಜಾಮೀನು ಕೊಡಿಸುವಷ್ಟು ಶಕ್ತಿ ರಾಹುಲ್ ಗಾಂಧಿ ಮತ್ತು ಅವರ ಮಿತ್ರ ಮಂಡಳಿಯ ವಕೀಲರಾಗಿರ್ತಕ್ಕಂತಹ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ರಿಗಿತ್ತು. ಇಂತಹ ಘಟನೆಗಳು ನಡೆದಿರೋದು ಬೇರೆ ಯಾರ ಕಾಲಾವಧಿನಲ್ಲೂ ಅಲ್ಲ. ಮೊನ್ನೆ ರಿಟೈರ್ಡ್ ಆದ್ರಲ್ಲ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು, ಅವರ ಕಾಲಾವಧಿನಲ್ಲೇ. ಇತರರಿಗೆ ನೈತಿಕ ಪಾಠ ಹೇಳೋ ಚಂದ್ರಚೂಡ್ ಅವರು ಅದ್ ಯಾರ ಒತ್ತಡಕ್ಕೆ ಮಣಿದಿದ್ರೋ ಏನೋ ಗೊತ್ತಿಲ್ಲ, ಒತ್ತಲ್ಲದ ಹೊತ್ನಲ್ಲಿ ಸುಪ್ರೀಂ ಕೋರ್ಟ್ ಬಾಗಿಲು ತೆರೀತಾ ಇತ್ತು ಕಾಂಗ್ರೆಸ್ನವರಿಗೆ. ರಜಾ ದಿನದಂದು ಸಹ ನ್ಯಾಯಾಧೀಶರ ಪೀಠ ರಚನೆ ಮಾಡಿ ಜಾಮೀನು ಮಂಜೂರು ಮಾಡಿದ್ರು. ಆದ್ರೆ ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಚೀಫ್ ಜಸ್ಟಿಸ್ CJI Sanjeev ಖನ್ನಾರು ಇಂತಹ ಎಲ್ಲ ಅಕ್ರಮಗಳಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಇನ್ನು ಮುಂದೆ ಇವ್ಯಾವುದು ನಡೆಯೋದಿಲ್ಲ. ಇನ್ನು ಮುಂದೆ ರಾಹುಲ್ ಗಾಂಧಿ ಅವರ ಆಟ ನಡೆಯಲ್ಲ. ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ಅಂತಹ ವಕೀಲರ ಖೇಲ್ ಖತಮ್, ದುಕಾನ್ ಬಂದ್. ನಿಜಕ್ಕೂ ಅಸಲಿ ವಿಚಾರ ಏನು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಯಾವಾಗ ಹೊಸ CJI ಆಗಿ ಸಂಜೀವ್ ಖನ್ನಾರು ಪ್ರಮಾಣ ವಚನ ಸ್ವೀಕರಿಸಿದ್ರು, ರಾಹುಲ್ ಗಾಂಧಿ ಅವರು ಚಳಿಗಾಲದಲ್ಲೂ ಬೆವರ್ತಾ ಇದ್ದಾರೆ. ಯಾವ ಮಟ್ಟಿಗೆ ಇಂಡಿ ಕೂಟ ಮತ್ತು ರಾಹುಲ್ ಗಾಂಧಿ ಹೊಸ CJI ನಿಂದ ಗಾಬರಿಗೊಂಡಿದಾರಪ್ಪ ಅಂದ್ರೆ, ಶಪಥ ಗ್ರಹಣ ಸಮಾರಂಭದಲ್ಲೂ ಸಹ L O P, leader of opposition ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಗೈರು ಹಾಜರಾಗಿದ್ರು. ಈಗ ಅದೇ ಸಂಜೀವ್ ಖನ್ನಾರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯದಿಂದ ರಾಹುಲ್ ಗಾಂಧಿ ಮತ್ತು ಚೇಲಾಗಳ ದುಕಾನ್ ಬಂದಾಗಿದೆ. ಇನ್ನು ಮುಂದೆ ಸುಪ್ರೀಂ ಕೋರ್ಟ್ ನಲ್ಲಿ ಅವರ ಆಟಗಳು ನಡೆಯೋದಿಲ್ಲ. ಸ್ನೇಹಿತರೆ, ಇದು ಸುಪ್ರೀಂ ಕೋರ್ಟ್ ನ ಇತಿಹಾಸದಲ್ಲೇ ದೊಡ್ಡ ನಿರ್ಣಯ ಅಂತ ಹೇಳಲಾಗ್ತಾ ಇದೆ. ಮೊದಲೆಲ್ಲ ಕೋರ್ಟ್ ನಲ್ಲಿ ಏನಾಗ್ತಾ ಇತ್ತು? ಫಿಕ್ಸಿಂಗ್ ಆಗ್ತಾ ಇತ್ತು. ಅರ್ಜೆಂಟ್ ಸುನ್ವಾಯಿ, ಅರ್ಜೆಂಟ್ ವಿಚಾರಣೆ ಹೆಸರಿನಲ್ಲಿ ಕೋರ್ಟ್ ನಲ್ಲಿ ದಂಧೆ ಮಾಡ್ತಾ ಇದ್ರು. ಅದರಲ್ಲೂ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ಅವರು, ಇವರ ಪ್ರಭಾವ ಎಷ್ಟರ ಮಟ್ಟಿಗಿತ್ತಪ್ಪ ಅಂದ್ರೆ, ರಜಾದಿನದಲ್ಲೂ ಸಹ ಸುಪ್ರೀಂ ಕೋರ್ಟ್ ಬಾಗಿಲು ತೆಗೆಸುವಷ್ಟರ ಮಟ್ಟಿಗಿತ್ತು. ಇವರು ಹೇಳಿದ್ರು ಅಂದ್ರೆ, ಮಧ್ಯರಾತ್ರಿ ಸಹ ಮನವಿ ಮಾಡಿದ್ರು ಅಂದ್ರೆ ಬಾಗ್ಲು ಓಪನ್ ಮಾಡ್ಬಿಡ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ದು. ಯಾರಿಗೆ ಬೇಕಾದ್ರೂ, ಎಂತ ಅಪರಾಧ ಮಾಡಿರೋರಿಗೆ ಬೇಕಾದ್ರೂ ಜಮಾನತ್ ಕೊಡಿಸ್ಬಿಡ್ತಾ ಇದ್ರು. ಯಾವ ಜಸ್ಟಿಸ್ CJI Chandrachud ಅವರನ್ನ ಮಹಾನ್ ವಿದ್ವಾನ್ ನ್ಯಾಯಾಧೀಶರು ಅಂತ ಕರೆಯಲಾಗ್ತಾ ಇತ್ತು, ಅವರ ಕೈಲೇ ಈ ನಿರ್ಣಯ ಮಾಡೋದಿಕ್ಕೆ ಆಗಿರ್ಲಿಲ್ಲ. ಆದ್ರೆ ಸಂಜೀವ್ ಖನ್ನಾರು ಹೊಸ CJI ಆಗಿ ಅಧಿಕಾರ ಸ್ವೀಕರಿಸಿದ ಎರಡೇ ದಿನದಲ್ಲೇ ಇಂತಹ ಎಲ್ಲ ಚಟುವಟಿಕೆಗಳಿಗೂ ಬ್ರೇಕ್ ಹಾಕಿದರೆ. ಮಾಜಿ CJI Chandrachud ಅವರು ಒಂದು ಬದಲಾವಣೆ ತಂದಿದ್ರು, ಇಲ್ಲ ಅಂತ ಹೇಳಲ್ಲ. ಅದೇನು? ಈ ರೀತಿಯ ತುರ್ತು ವಿಚಾರಣೆ ಇದ್ದಕ್ಕಿದ್ದಂತೆ ಯಾವ್ದಾದ್ರೂ ಬಂದ್ರೆ ಅದನ್ನ ಮೊದಲು ಮೇಲ್ ಮಾಡಿ ನ್ಯಾಯಾಧೀಶರಿಗೆ ಕಳಿಸ್ಬೇಕಾಗಿತ್ತು. ಇದು ಒಂದು ಬದಲಾವಣೆನ ತಂದಿದ್ರು, ಇಲ್ಲ ಅನ್ನಲ್ಲ. ಆದ್ರೆ ಅದು ಪಾಲನೆ ಆಗ್ತಾ ಇತ್ತಾ ಗೊತ್ತಿಲ್ಲ.
ಆದ್ರೆ ಯಾವಾಗ ಜಸ್ಟಿಸ್ ಖನ್ನಾರು ಅಧಿಕಾರ ಸ್ವೀಕಾರ ಮಾಡಿದ್ರು, ಇಂತಹ ಅರ್ಜೆಂಟ್ ಹಿಯರಿಂಗ್ ಹೆಸರಿನಲ್ಲಿ ನಡೀತಾ ಇದ್ದಂತಹ ದಂಧೆಯನ್ನ ಬಂದ್ ಮಾಡಿದ್ರು. ಸ್ನೇಹಿತರೆ, ಈ ರೀತಿ ಅರ್ಜೆಂಟ್ ವಿಚಾರಣೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ದಾಖಲಾಗ್ತಾ ಇದ್ದಂತ ಮನವಿಗಳು ದುರುಪಯೋಗ ಆಗ್ತಾ ಇತ್ತು. ಅದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಪವನ್ ಖೇರಾ ಇವರು ಕಾಂಗ್ರೆಸ್ನ ವಕ್ತಾರರು. ಈತ ತನ್ನ ನಾಲಿಗೆ ಚಟ ತೀರಿಸಿಕೊಳ್ಳೋದಿಕ್ಕೆ ಬಿಜೆಪಿ ನಾಯಕರ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡಿದ್ರು. ಅವರ ವಿರುದ್ಧ ಎಫ್ಐಆರ್ ಆಗುತ್ತೆ. ಪೊಲೀಸರು ಅವರನ್ನ ಏರ್ಪೋರ್ಟ್ ಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೋತಾರೆ. ಆದ್ರೆ ಆ ಟೈಮ್ ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಬೇರೆ ಪ್ರಕರಣದ ಹಿಯರಿಂಗ್ ನಡೀತಾ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ ಕೋರ್ಟ್ನೊಳಗೆ ನುಗ್ಗಿದ ಅಭಿಷೇಕ್ ಮನು ಸಿಂಘ್ವಿ ಇದು ಇಂಪಾರ್ಟೆಂಟ್ ಮ್ಯಾಟ್ರು, ಅರ್ಜೆಂಟ್ ವಿಚಾರಣೆ ಕೈಗೆತ್ತಿಕೊಳ್ಳಲೇಬೇಕು ಅಂತ ಮನವಿ ಮಾಡ್ತಾರೆ. ಆಗ ನ್ಯಾಯಾಧೀಶರಾಗಿದ್ದವರು ನೀವೇ ನೋಡಿ, ಹಿಂದಿನ ಕೇಸ್ನ ವಿಚಾರಣೆಯನ್ನು ಸ್ಥಗಿತಗೊಳಿಸಿ ಪವನ್ ಖೇರರ ಕೇಸ್ನ ಕೈಗೆತ್ತಿಕೊಳ್ಳುತ್ತೆ ಸುಪ್ರೀಂ ಕೋರ್ಟ್. ತಕ್ಷಣ ಅವರಿಗೆ ಜಾಮೀನು ಮಂಜೂರು ಮಾಡುತ್ತೆ. ಬಂಧನ ಮಾಡಬೇಕು ಅಂತ ಸಿದ್ಧತೆ ಮಾಡಿದ್ದ ಪೊಲೀಸರಿಗೆ ನಿರಾಸೆ ಕಾದಿತ್ತು, ವಾಪಸ್ ಬರ್ತಾರೆ. ಇದು ಒಂದು ಎಕ್ಸಾಂಪಲ್ ಇವರು ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳೋದಕ್ಕೆ. ನೀವೇ ನೋಡಿ, ನ್ಯಾಯಾಲಯದಲ್ಲಿ ಕೋಟ್ಯಂತರ ಕೇಸ್ಗಳು ಪೆಂಡಿಂಗ್ ಇದಾವೆ. ಅರ್ಜೆಂಟ್ ಹಿಯರಿಂಗ್ ಹೆಸರಿನಲ್ಲಿ ಈ ರೀತಿ ಮಾಡೋದ್ರಿಂದ ಹಿಂದಿನ ಸರತಿನಲ್ಲಿ ನ್ಯಾಯಕ್ಕಾಗಿ ಕಾಯ್ತಾ ಇರೋರ ಗತಿ ಏನಾಗಬೇಡ. ನ್ಯಾಯ ಕೇವಲ ಸಬಲರಿಗಷ್ಟೇ ಬೇಗ ಸಿಗುತ್ತಾ? ಉಳ್ಳವರು ಏನ್ ಬೇಕಾದ್ರೂ ಮಾಡಬಹುದಾ? ಇನ್ನು ಮುಂದೆ ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಿದರೆ ನ್ಯೂ ಸಿಜೆಐ. ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ತೀಸ್ತಾ ಸೀತಲ್ವಾಡ್ ಕೇಸಲ್ಲಿ ಗುಜರಾತ್ ಹೈಕೋರ್ಟ್ ಏನ್ ಹೇಳಿತ್ತು? ಇವತ್ತು ನೀವು ಸರೆಂಡರ್ ಆಗ್ಲೇಬೇಕು ಅಂತ. ಅವತ್ತು ರಜಾ ದಿನ ಆಗಿತ್ತು. ಆಗ ಫೋನ್ ಅಲ್ಲಿ ಇದೇ ಜಸ್ಟಿಸ್ ಸಿಜೆಐ ಚಂದ್ರಚೂಡ್ ಅವರು ಇಬ್ಬರು ನ್ಯಾಯಾಧೀಶರ ಪೀಠ ರಚನೆ ಮಾಡ್ತಾರೆ. ಅರ್ಜೆಂಟ್ ಆಗಿ ತೀಸ್ತಾ ಸೀತಲ್ವಾಡ್ ಜಾಮೀನು ಪ್ರಕರಣನ ಕೈಗೆತ್ತಿಕೊಳ್ಳುವಂತೆ ಸೂಚಿಸ್ತಾರೆ. ಆದ್ರೆ ಆ ಪೀಠ ಯಾವುದೇ ನಿರ್ಣಯಕ್ಕೆ ಬರೋದಿಲ್ಲ, ಮುಂದಕ್ಕಾಕತ್ತೆ. ಆದ್ರೆ ಅದಾಗಿ ಒಂದು ಗಂಟೆಯ ಅಂತರದಲ್ಲೇ ಮತ್ತೆ ಮೂರು ಜನ ನ್ಯಾಯಾಧೀಶರ ಪೀಠನ ರಚನೆ ಮಾಡ್ತಾರೆ ಚಂದ್ರಚೂಡ್. ಆಗ ತೀಸ್ತಾ ಸೀತಲ್ವಾಡ್ ಅವರಿಗೆ ಇಮ್ಮಿಡಿಯೇಟ್ ಆಗಿ ಜಾಮೀನು ಮಂಜೂರು ಮಾಡಲಾಗಿದೆ ಅನ್ನುವ ತೀರ್ಪು ಕೊಡಲಾಗುತ್ತೆ. ಆದ್ರೆ ಇಂತಹ ಆಟಗಳು ಇನ್ನು ಮುಂದೆ ನಡೆಯೋದಿಲ್ಲ. ಈಗ ಸಿಜೆಐ ಖನ್ನಾ ಅವರು ತೆಗೆದುಕೊಂಡಿರೋ ನಿರ್ಣಯ ಏನಪ್ಪಾ ಅಂದ್ರೆ, ಕೋರ್ಟ್ ಶುರುವಾದ ಮೇಲೆ ಮಧ್ಯದಲ್ಲಿ ಯಾರಾದ್ರೂ ಇದು ಇಂಪಾರ್ಟೆಂಟ್ ಕೇಸು, ಅರ್ಜೆಂಟ್ ಮ್ಯಾಟ್ರು, ವಿಚಾರಣೆ ಕೈಗೆತ್ತಿಕೊಳ್ಳಬೇಕು ಅಂತ ಬರುವಂತಿಲ್ಲ. ಬಂದ್ರೂ ಕೂಡ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ, ಅರ್ಜೆಂಟ್ ಮ್ಯಾಟರ್ ನಾವೇನು ಕನ್ಸಿಡರ್ ಮಾಡಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಖನ್ನಾ ಅವರು ಈಗ ಅದಕ್ಕೆ ತನ್ನದೇ ಆದ ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು, ದಿಗ್ಗಜ ವಕೀಲರು ಅಂತ ಹೆಸರು ಮಾಡಿರ್ತಕ್ಕಂತಹ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ರು ಮಧ್ಯ ಕೋರ್ಟ್ ನ ವಿಚಾರಣೆ ಮಧ್ಯೆನೇ ನುಗ್ಗಿ ಬಿಡ್ತಾ ಇದ್ರು. ಇದೊಂದು ಅರ್ಜೆಂಟ್ ಮ್ಯಾಟರ್ ಇದೆ, ಇದನ್ನ ಕೈಗೆತ್ತಿಕೊಳ್ಬೇಕು ಅಂತ ಮನವಿ ಮಾಡ್ತಾ ಇದ್ರು. ಆಗ ಅವರ ಮಾತು ನಡೀತಾ ಇತ್ತು. ಇನ್ನು ಮುಂದೆ ಯಾರು ಕೋರ್ಟ್ ಕಲಾಪ ನಡೆಯುವಾಗ ಮಧ್ಯದಲ್ಲಿ ಬಂದು ಅವರನ್ನು ಬಿಡಿ, ಇವ್ರನ್ನ ಹಿಡ್ಕೊಳ್ಳಿ, ಇವ್ರಿಗೆ ಜಾಮೀನು ಕೊಡಿ, ಅವ್ರಿಗೆ ಜಾಮೀನು ಕೊಡಬೇಡಿ, ಅರ್ಜೆಂಟ್ ಮ್ಯಾಟರ್ ಇದೆ, ಇದನ್ನ ಕೈಗೆತ್ತಿಕೊಳ್ಳಲೇಬೇಕು ಅನ್ನೋ ಒತ್ತಡ ಏರುವಂತಿಲ್ಲ.
ಈಗ ಖನ್ನಾರು ಕೊಟ್ಟಿರೋ ಗೈಡ್ಲೈನ್ಸ್ ಏನಪ್ಪಾ ಅಂದ್ರೆ, ನಿಮ್ಮ ಅರ್ಜೆಂಟ್ ಮ್ಯಾಟರ್ ಏನಾದ್ರೂ ವಿಚಾರಣೆ ಕೈಗೆತ್ತಿಕೊಳ್ಬೇಕು ಅಂತ ಇದ್ರೆ ಮೊದಲು ನೀವು ನ್ಯಾಯಾಧೀಶರಿಗೆ ಮೇಲ್ ಮಾಡ್ಬೇಕಾಗತ್ತೆ ಅಥವಾ ಪತ್ರ ಬರೆಯಬೇಕಾಗತ್ತೆ. ಬರೀ ಮೇಲ್ ಮಾಡಿದ್ರೆ ಅಥವಾ ಪತ್ರ ಬರೆದ್ರೆ ಆಗಲ್ಲ. ಅದರಲ್ಲಿ ಈ ಮ್ಯಾಟರ್ ನ ಅರ್ಜೆಂಟ್ ಅಂತ ಯಾಕೆ ಕನ್ಸಿಡರ್ ಮಾಡಬೇಕು ಅಂತ ಕಾರಣ ಸಹ ಕೊಡಬೇಕು. ಅದನ್ನ ನೋಡಿದ ಮೇಲೆ ಚೀಫ್ ಜಸ್ಟಿಸ್ಗೆ ಹೌದು, ಇದು ಅರ್ಜೆಂಟ್ ಆಗಿ ವಿಚಾರಣೆ ನಡೆಸಬೇಕಾದ ಪ್ರಕರಣ ಅಂತ ಕನ್ವಿನ್ಸ್ ಆದ್ರೆ ಮಾತ್ರ ಪೀಠ ರಚನೆ ಮಾಡ್ತಾರೆ. ಮುಂದಿನ ವಿಚಾರಣೆನ ತಕ್ಷಣ ಕೈಗೆತ್ತಿಕೊಳ್ಳಲಾಗತ್ತೆ. ಇಲ್ಲ ಅಂದ್ರೆ ಇಲ್ಲ. ಎಲ್ಲರಿಗೂ ಒಂದೇ ನ್ಯಾಯ. ಬಡವರು, ಬಲ್ಲಿದರು, ಉಳ್ಳವರು, ಇಲ್ಲದವರು ಎಲ್ಲರೂ ಒಂದೇ ನ್ಯಾಯಾಲಯದ ಮುಂದೆ. ಎಲ್ಲರೂ ರೋಸ್ಟರ್ ಪದ್ಧತಿನಲ್ಲೇ ಬರಬೇಕಾಗತ್ತೆ. ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ದೆ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ರಂತಹ ವಕೀಲರ ಅಂಗಡಿ ಬಂದಾಗತ್ತೆ ಅಂತ. ಯಾಕೆ ಅಂದ್ರೆ ಇವರು ಜಾಮೀನು ಕೊಡಿಸೋದಕ್ಕೆ ಮುಂದಾಗೋದೇ ಅಂತ ಪ್ರಕರಣಗಳಲ್ಲಿ ಸಿಲುಕಿರುವವರಿಗೆ ಮಾತ್ರ. ಇವರ ಹಿಸ್ಟ್ರಿನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಅದಕ್ಕೆ ಎಕ್ಸಾಂಪಲ್ ನಾನು ಈಗಾಗಲೇ ಹೇಳ್ದೆ, ತೀಸ್ತಾ ಸೀತಲ್ವಾಡ್ ಪ್ರಕರಣ ಮತ್ತು ಪವನ್ ಖೇರಾರ ಪ್ರಕರಣ. ಮಾತೆತ್ತಿದ್ರೆ ಕಾಂಗ್ರೆಸ್ನವ್ರು ಹೇಳೋದು ನಾವು ದಲಿತರ ಪರ ಇದ್ದೇವೆ, ಬಡವರ ಪರ ಇದ್ದೇವೆ ಅಂತ. ಆದ್ರೆ ನ್ಯಾಯಾಲಯದಲ್ಲಿ ಹಿಂಗೆ ಮಧ್ಯೆ ನುಗ್ಗಿ ಹಿಂದಿನ ಪ್ರಕರಣಗಳಿಗೆ ಡಿಸ್ಟರ್ಬ್ ಮಾಡಿ ಇದು ಅರ್ಜೆಂಟ್ ಮ್ಯಾಟ್ರು ಅಂತ ಒತ್ತಡ ಏರ್ತಾ ಇದ್ದವರು ಇದೇ ಕೈ ನಾಯಕರು. ಈಗ ನೀವೇ ಹೇಳಿ, ಇವರು ಸಂವಿಧಾನ ರಕ್ಷಕರ ಅಥವಾ ಭಕ್ಷಕರ ಅಂತ. ಸ್ನೇಹಿತರೆ, ಈ ಖನ್ನಾ ಅವರ ಇತಿಹಾಸ ಸ್ವಲ್ಪ ಹೇಳ್ಬಿಡ್ತೇನೆ. ಹೊಸ CJI ರಾಹುಲ್ ಗಾಂಧಿಗೆ ಹೊಟ್ಟೆ ಉರಿಯಿಂದ ಚೀಫ್ ಜಸ್ಟಿಸ್ ಆಗಿ ಸಂಜೀವ್ ಖನ್ನಾರು ಪ್ರಮಾಣ ವಚನ ಸ್ವೀಕಾರ ಮಾಡುವ ಸಮಾರಂಭನೇ ಬಹಿಷ್ಕಾರ ಮಾಡಿದ್ರು. ಅದಕ್ಕೆ ಕಾರಣ ಇಂದಿರಾ ಗಾಂಧಿ ಅವರ ಎಮರ್ಜೆನ್ಸಿಯನ್ನ ಪ್ರಶ್ನಿಸಿ ಇದೇ ಈಗಿನ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾರ ಅಂಕಲ್ಲು ಧ್ವನಿ ಎತ್ತಿದ್ರು. ಆ ಸಿಟ್ಟಿಗಾಗಿ ಈಗ ರಾಹುಲ್ ಗಾಂಧಿ ಅವರು ಹಿಂದಿನ ಹಂಸರಾಜ್ ಖನ್ನಾರ ವಂಶಕ್ಕೆ ಸೇರಿರ್ತಕ್ಕಂತಹ ಸಂಜೀವ್ ಖನ್ನಾರು CJI ಆಗಿ ಶಪಥ ಗ್ರಹಣ ಮಾಡುವಾಗ ಗೈರು ಹಾಜರಾಗುವ ಮೂಲಕ ಸರ್ವಾಧಿಕಾರಿ ಪ್ರವೃತ್ತಿಯನ್ನ ತೋರಿಸಿದ್ರು. ಎಷ್ಟೇ ಆಗ್ಲಿ ಎಮರ್ಜೆನ್ಸಿ ಏರಿದಂತಹ ಇಂದಿರಾ ಗಾಂಧಿ ಅವರ ಮೊಮ್ಮಗ ತಾನೆ ರಾಹುಲ್ ಗಾಂಧಿ. ನೀವೇ ಹೇಳಿ, ದೇಶದ ಮೇಲೆ ಎಮರ್ಜೆನ್ಸಿ ಏರಿ ಸಂವಿಧಾನನ ಅಮಾನತಿನಲ್ಲಿಟ್ಟು ಅಧಿಕಾರ ನಡೆಸಿ ಸಾರ್ವಭೌಮತೆ ಮೆರೆಯೋದಿಕ್ಕೆ ಪ್ರಯತ್ನ ಮಾಡಿದ್ದಂತಹ ನಕಲಿ ಗಾಂಧಿ ಕುಟುಂಬದಿಂದ ಇನ್ನೇನನ್ನು ನಿರೀಕ್ಷೆ ಮಾಡೋಕೆ ಸಾಧ್ಯ? ಆದ್ರೆ ಮೋದಿ ಆಡಳಿತದಲ್ಲಿ ಇದ್ಯಾವುದು ಇನ್ನು ಮುಂದೆ ನಡೆಯೋದಿಲ್ಲ. ಸಂವಿಧಾನಕ್ಕೆ ಪ್ರಥಮ ಆದ್ಯತೆ ಅನ್ನೋದು ಹೊಸ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾರ ಈ ನಿರ್ಣಯದಿಂದ ಸ್ಪಷ್ಟ ಆಗಿ ಹೋಗುತ್ತೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.